ನಾವು ಅಕ್ಕಪಕ್ಕದಲ್ಲೇ ನೋಡ್ತೀವಿ, ಎಷ್ಟೋ ಜನ ಏನೋ ಇಲ್ದಿದ್ದರೂ ಬಹಳ ಖುಷಿಯಾಗಿ ಸಮಾಧಾನವಾಗಿ ಶಾಂತವಾಗಿ ಬದುಕು ಮಾಡ್ತಾ ಇರೋದನ್ನು ನೋಡ್ತೀವಿ ನಾವು. ಅಲ್ಪತೃಪ್ತರು ಅಂತ ನಾವು ಹೇಳಿ ಮುಗಿಸ್ಬಿಡ್ತೀವಿ ಅವರನ್ನು. ಅಲ್ಪತೃಪ್ತರೇನಲ್ಲ, ಅವ್ರಿಗೆ ಸುಖ ಪಡೋದು ಗೊತ್ತಿದೆ ಅದು ಅಷ್ಟರಲ್ಲಿ ಅಂತ. ಸತ್ಕರ್ಮಗಳನ್ನು ಮಾಡಿದರೆ, ಒಳ್ಳೆಯ ಕರ್ಮಗಳನ್ನು ಮಾಡಿದರೆ ಅದು ಸಾತ್ವಿಕ ಫಲವನ್ನು ಕೊಡುತ್ತೆ. ಈಗ ತುಂಬ ಜನ ಹಾರ್ಡ್ ವರ್ಕಿಂಗ್ ಮಾಡೋರು ಫಲದ ನಿರೀಕ್ಷೆ ಇಲ್ಲದೆ ಖುಷಿ ಪಡ್ತಾ ಇರ್ತಾರೆ. ಅವ್ರ ಕೆಲಸ ಅಷ್ಟೇ, ಅವನಿಗೆ ಕೆಲಸ ಸುಖ ಕೊಡುತ್ತೆ, ಅವನಿಗೆ ಅವನಿಗೆ ಅದು ಗೆದ್ನೋ ಸೋತ್ನೋ ಅನ್ನೋದು ಬರೋದಿಲ್ಲ ಅಂತ. sattva ಹೆಚ್ಚಿದ್ದವರು ಮೇಲಕ್ಕೆ ಹೋಗ್ತಾರೆ, ರಜಸ್ಸು ಹೆಚ್ಚಿದ್ದವರು ಮಧ್ಯದಲ್ಲಿ ನಿಲ್ತಾರೆ, tamassu ಹೆಚ್ಚಿದ್ದವರು ಕೆಳಗೆ ಅಂತ. ಹೆಚ್ಚಿದ್ದವರು ಅಂದರೆ ಮತ್ತು ಕಾಂಬಿನೇಷನಲ್ಲಿ ಅವೆರಡೂ ಇದೆ ಅಂತಲೇ ಅರ್ಥ.
ಮಹಾಭಾರತದ ರಹಸ್ಯಗಳು ಈ ಕಾರ್ಯಕ್ರಮದ ಪ್ರಾಯೋಜಕರು ಸಪ್ತಮ್ ತೈಲ, ಶುದ್ಧತೆಗೆ ಆದ್ಯತೆ. ಈ ಕಾರ್ಯಕ್ರಮದ ಸಹ ಪ್ರಾಯೋಜಕರು C A Dayanand Bongale stock market training institute, Rajajinagar, Bengaluru. ಸ್ನೇಹಿತರೆ ನಮಸ್ಕಾರ. ಗೌರೀಶ್ ಅಕ್ಕಿ ಸ್ಟುಡಿಯೋದ ವಿಶೇಷ ಕಾರ್ಯಕ್ರಮ Mahabharat ರಹಸ್ಯಗಳು ನಿಮಗೆಲ್ಲ ಆತ್ಮೀಯ ಸ್ವಾಗತ. ನಾನು ಗೌರೀಶ್ ಅಕ್ಕಿ. Mahabharat ರಹಸ್ಯಗಳನ್ನ ತಿಳಿಸ್ಕೊಡೋದಕ್ಕೆ ನಮ್ಮೊಂದಿಗಿದ್ದಾರೆ ವಿದ್ವಾನ್ ಜಗದೀಶ್ ಶರ್ಮಾ ಸಂಪ ಸರ್. ಸರ್, ನಿಮಗೆ ಸ್ವಾಗತ, ನಮಸ್ಕಾರ.
ನಮಸ್ತೆ.
ಕಾರ್ಯಕ್ರಮದಲ್ಲಿ ನಾವು ಗೀತ ಪರ್ವದಲ್ಲಿದ್ದೀವಿ, ಅಂದರೆ ಭಗವದ್ಗೀತೆಯ ಪರ್ವದಲ್ಲಿದ್ದೀವಿ. ಹದಿನೆಂಟು ಅಧ್ಯಾಯಗಳ ಮಧ್ಯದಲ್ಲಿದ್ದೀವಿ. ಈಗ ಹದಿನಾಲ್ಕನೇ ಅಧ್ಯಾಯದಲ್ಲಿದ್ದೀವಿ. guna traya vibhagayoga ಈ ಅಧ್ಯಾಯದಲ್ಲಿದ್ದೀವಿ. ಅಂದರೆ ಸಾತ್ವಿಕ, ತಾಮಸಿಕ, ರಾಜಸಿಕ ಈ ಗುಣಗಳ ಬಗ್ಗೆ ಮಾತಾಡ್ತಾ ಇದ್ದೀವಿ. ತುಂಬ ವಿಸ್ತೃತವಾಗಿ krishna ಹೇಳಿಕೊಂಡು ಅದನ್ನು ಹೋಗಿದ್ದಾನೆ. ಮತ್ತು ಇವರೆಲ್ಲ ಕ್ಷತ್ರಿಯರಾಗಿರೋದ್ರಿಂದ ಇವ್ರಿಗೆ ರಾಜಸಿಕ ಗುಣನೂ ಬೇಕು, ತಾಮಸಿಕನೂ ಬೇಕಾಗುತ್ತೆ, ಸತ್ವನೂ ಇರಬೇಕಾಗುತ್ತೆ, ಹ್ಞೂ ರಜಸ್ ಹಚ್ಚಬೇಕಾಗುತ್ತೆ.
ಹೌದು, ರ ಇರಲೇಬೇಕಾಗತ್ತೆ, ರಜಸ್ ಹೆಚ್ಚು ಬೇಕಾಗತ್ತೆ. ಯಾಕೆಂದರೆ ಕ್ರಿಯಾಶೀಲತೆ ಅನ್ನೋದು ಅವರ ಗುಣ ಆಗಬೇಕಾಗತ್ತೆ. ಆಡಳಿತ ಅಂದರೆ ಹಾಗೆ ಇಪ್ಪತ್ನಾಲ್ಕು ಗಂಟೆ ಎಚ್ಚರಿರಬೇಕು ಅನ್ನೋ ತರಹದ ಇದು ಅದು. ಮತ್ತು ಯುದ್ಧ ಇದೆ, ಇನ್ನೊಂದಿದೆ, ಆಮೇಲೆ ಸದಾ ಕಾಲ ಯೋಚಿಸ್ತಲೇ ಇರಬೇಕು ಅನ್ನೋ ಥರದ್ದಿದೆ.
ಹೌದು ಹೌದು.
ಹಾಗಾಗಿ ಅವರು ರಿಲ್ಯಾಕ್ಸ್ ಆದ್ವಿ ಅನ್ನೋ ಥರನೇ ಇಲ್ವಲ್ಲ ಅನ್ನೋ ತರಹ ನೋಡಿದಾಗ ಅವರಲ್ಲಿ ಅದು ರಜಃಪ್ರಧಾನವಾದ ವೃತ್ತಿ ಅದು ಅಂತ. ಅವುಗಳಲ್ಲೆಲ್ಲ ಹಾಗೇನೆ ಬರುತ್ತೆ. sattva rajassu tamassu ಅಂತ ಬಂದಾಗ ಸಹಜವಾಗಿಯೇ ಅದೇ ತರಹದ ಸ್ವಭಾವ ಎಲ್ಲ ಇರುತ್ತೆ. ಈ ರಜಸ್ಸು ಹೆಚ್ಚಿದ್ದಾಗ ಅಂತ ಅಂದರೆ ಈ ಕೋಪ ಇತ್ಯಾದಿಗಳಿಗೂ ರಜಸ್ಸು ಕಾರಣ.
ಹ್ಞೂ ಹ್ಞೂ
ಕೋಪಕ್ಕೆ ಕೋಪಕ್ಕೆ ರಜಸ್ಸು ಕಾರಣ ಅಂದರೆ ಕೋಪದಲ್ಲಿ ನೆಗೆಟಿವ್ ಕೋಪನೂ ಇದೆ, ಪಾಸಿಟಿವ್ ಕೋಪನೂ ಇದೆ. ಈಗ ಒಬ್ಬ ಅಪರಾಧಿಯನ್ನು ಶಿಕ್ಷಿಸಬೇಕು ಅಂತಂದಾಗ ಒಂದು ಕೋಪ ಬರಬೇಕಲ್ಲ, ಹ ಹ ಹ ಅಂತ ನಗ್ತಾ ಇದ್ದರೆ ಯುದ್ಧ ಮಾಡೋಕ್ಕಾಗೋದಿಲ್ವಲ್ಲ.
ಕರೆಕ್ಟ್.
ಆಗ ಒಂದು ಕೆಚ್ಚು ಬರಬೇಕಲ್ವ, ಆ ಕೆಚ್ಚು ಅನ್ನೋದು ರಜಸ್ಸಿನ ಪರಿಣಾಮವೇ ಆಗಿರುತ್ತೆ.
ಹ್ಞೂ ಹ್ಞೂ
ಹಾಗಾಗಿ ಅವರಲ್ಲಿ ರಜಸ್ಸಿನ ಇದಿರತ್ತೆ. ಹಾಗಾಗಿಯೇ ಈ ನಮ್ಮ ಆಹಾರ ಕ್ರಮದಲ್ಲಿ ಯಾರಿಗೆ ಯಾವ ಆಹಾರ ಅಂತ ಬಂದಿದ್ದರ ಹಿನ್ನೆಲೆಯಲ್ಲೂ ಇದೇ ಇದೆ ಅಂತ. ನೀನು ಏನು ಕೆಲಸ ಮಾಡ್ತಿ, ನಿನ್ನ ವೃತ್ತಿ ಏನು ಅನ್ನೋದರ ಆಧಾರದ ಮೇಲೂ ಏನು ಆಹಾರ ಅನ್ನೋದು ಬಂದಿದೆ ಅಂತ, ಏನು ಆಹಾರ ಅನ್ನೋದು ಬಂದಿದೆ ಅಂತ. ಈಗ ನಮ್ಮ ಆಹಾರದಲ್ಲಿ ಹಲವು ಅಂಶಗಳ ನಿಷೇಧದ ಪದಾರ್ಥಗಳೆಲ್ಲ ಇವೆ. ಈ ಮಾಂಸ ನಿಷಿದ್ಧ ಅಲ್ಲ, ಹಾಗೊಂದು ಮಾತುಕತೆ ಇವೆ. ಆದರೆ ಯಾರಿಗೆ ಮಾಂಸ ಅನ್ನೋದಿದೆ, ಯಾರು ಮಾಂಸ ತಿನ್ನಬಾರದು ಅಂತಿದೆ ಅಂತಂದರೆ, ನೀನು ಏನನ್ನು ಮಾಡ್ತೀಯೋ ಆ ಕೆಲಸಕ್ಕೆ ಇದು ಪರಿಣಾಮಕಾರಿಯಾದದ್ದಲ್ಲ, ಬಳಸಬೇಡ ಅಂತ. ಶಾಕಾಹಾರ ಅಂತ ಬಂದಾಗಲೂ ಕೆಲವು ನಿಷೇಧ ಇದೆ. ಈಗ ನೀರುಳ್ಳಿ, ಬೆಳ್ಳುಳ್ಳಿ ಇಂಥವುಗಳದ್ದೆಲ್ಲ ನಿಷೇಧ ಇದೆ. ಅವು ಸಾತ್ವಿಕದ ಪರಿಧಿಯಲ್ಲಿ ಬರಲ್ಲ, ಸಾತ್ವಿಕದ ಪರಿಧಿಯಲ್ಲಿ ಬರಲ್ಲ. ಈಗ ಬರುವಾಗ ಇವರೇನು ಅನ್ಕೊಂಬಿಟ್ಟಿದ್ದಾರೆ ಅಂದರೆ ಶಾಕಾಹಾರ ಅಲ್ಲ ಸಾತ್ವಿಕ, ಮಾಂಸಾಹಾರ ಅಲ್ಲ, ಹೀಗೆ ತಾಮಸ ಅಂದ್ಬಿಡ್ತಾರೆ ಅದನ್ನ.
ತಾಮಸಿಕ್. ಹ್ಞೂ
ಅಲ್ಲೊಂದು ರಜಸ್ತಿದೆ ಮತ್ತು ರಾಜಸಿಕ ಅಂತಲೂ ಒಂದಿದೆ ಅಂತಲೂ ಗೊತ್ತಿಲ್ಲ. ಅದರಲ್ಲಿ ಯಾವ ಮಾಂಸದಲ್ಲಿ ರಜಸ್ ಜಾಸ್ತಿ ಇದೆ, ಯಾವ ಮಾಂಸದಲ್ಲಿ ತಮಸ್ ಜಾಸ್ತಿ ಇದೆ ಅನ್ನೋದು ಬೇಕಷ್ಟು ಅಂಶಗಳಿವೆ. ಹಾಗೆಯೇ ಶಾಕಾಹಾರದಲ್ಲೂ ರಜಸ್ಸಿದೆ, ತಮಸ್ಸಿದೆ, ಇದು ಎಲ್ಲವೂ ಇದೆ ಅಂತ, ಎಲ್ಲವೂ ಇದೆ. ಇದು ಉದ್ದು ಇದೆಯಲ್ಲ, ಉದ್ದು ತಿಂದರೆ ನಿದ್ದೆ ತರಿಸುತ್ತೆ ಅದು ಉದ್ದು. ಹಾಗಾಗಿ ಶಾಕಾಹಾರಗಳಲ್ಲೂ ಇವಿಷ್ಟು ಇದೆ. ಹಾಗಾಗಿ ಅದು ರಜಸ್ಸು, ನೀವು ನೀರುಳ್ಳಿ ಬೆಳ್ಳುಳ್ಳಿ ಅಂಥದ್ದು ಅಂತ ತಗೊಂಡಾಗ ಅದು ತ ರಜಸ್ಸು ಜಾಸ್ತಿ ಇದೆ. ಹಾಗಾಗಿ ಯಾರು ರಜಃಪ್ರಧಾನವಾಗಿ ಕೆಲಸ ಮಾಡ್ತಾರೋ ಅವ್ರಿಗೆ ಅವುಗಳನ್ನು ನಿಷೇಧವನ್ನೇ ಹೇಳಿರೋದಿಲ್ಲ. ಯಾರು ಸತ್ವಪ್ರಧಾನವಾದ ವೃತ್ತಿ ಇರುತ್ತೋ ಅವರಿಗೆ ಅದನ್ನು ಅದನ್ನು ತಗೋಬೇಡಿ ಅಂತ ಹೇಳಿರತ್ತೆ ಅಂತ. ಹಾಗಾಗಿ ಇವೆಲ್ಲವೂ ಅವನು ಏನು, ಅವನ ಬದುಕಿನ ಉದ್ದೇಶ ಏನು, ಅವನ ಬದುಕಿನ ಉದ್ದೇಶವನ್ನು ಅವನು ಈಡೇರಿಸಿಕೊಳ್ಳುವ ದಾರಿ ಯಾವುದು ಅನ್ನುವ ಎಲ್ಲ ಅಂಶಗಳನ್ನು ಸೇರಿಸ್ಕೊಂಡು ತೀರ್ಮಾನ ಆಗಿರುತ್ತೆ ಅಂತ ಮಾಡಿರುತ್ತೆ.
ಮಾಡಿ ಮಾಡಿರುವಂಥದ್ದು. ಹ್ಞೂ
ಹಾಗಾಗಿ ನೀವು ಹೇಳಿದಾಗ ಕ್ಷತ್ರಿಯರು ಅಂತ ಬಂದಾಗ ರಜಃಪ್ರಧಾನವಾದದ್ದು. ಹಾಗಾಗಿ ಅವರ ವಾತಾವರಣ, ಅವರ ಇದು, ಅವರ ಆಹಾರ, ಅವರ ಬಟ್ಟೆ, ಅವರ ಚಿಂತನೆ ಎಲ್ಲದೂ ಅದೇ ಇರೋ ಥರನೇ ಸೆಟ್ ಮಾಡಿರುತ್ತೆ.
ಗುಣತ್ರಯಗಳ ಬಗ್ಗೆ ಮಾತಾಡೋಕ್ಕೆ ಏನಾದರೂ ಒಂದು ಹಿನ್ನೆಲೆ ಇದೆಯಾ ಅಥವಾ ಏಕಾಏಕಿ ಇದು ಕೂಡ ಹೇಳಬೇಕು ಅಂತ ಶುರು ಮಾಡಿರೋದು?
ಇಲ್ಲ ಇಲ್ಲ, ಹಿನ್ನೆಲೆ ಇಟ್ಟುಕೊಂಡೆ, ಒಂದಕ್ಕೊಂದಕ್ಕೆ ಲಿಂಕ್ ಇಟ್ಕೊಂಡೇ ಆರಂಭ ಮಾಡಿದ್ದು, ಒಂದಕ್ಕೊಂದಕ್ಕೆ ಲಿಂಕ್ ಇಟ್ಕೊಂಡೇ ಆರಂಭ ಮಾಡಿರೋದು.
ಹ್ಞೂ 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 ಹ್ಞೂ
ಇಷ್ಟೊತ್ತು ಹೇಳಿದ್ದನ್ನು ಅಂದರೆ ಹಿಂದಿನ ಸಂಚಿಕೆಗಳಲ್ಲಿ ನಾವು ನೋಡಿದ್ವಲ್ಲ, sattva rajassu tamasಸಿನ ಬಗ್ಗೆ ಹೇಳ್ತಾ ಬಂದಲ್ಲ, ಅದನ್ನು ಮತ್ತೊಂದು ಸಲ ಒಂದು ಕನ್ಕ್ಲೂಡ್ ಮಾಡ್ತಾನೆ. ಇದರಲ್ಲಿ ಸ್ವಲ್ಪ ಕಾಂಪ್ಲೆಕ್ಸ್ ಜಾಸ್ತಿ ಇದೆ, ಸ್ವಲ್ಪ ಅರ್ಥ ಮಾಡ್ಕೊಳ್ಳುವಾಗ ಸ್ವಲ್ಪ ಆ ಕಡೆ ಈ ಕಡೆ ಆಗುತ್ತೆ ಅಂತ ಇನ್ನೊಂದು ಸಲ krishna ಹೇಳ್ತಾನೆ. ಕರ್ಮಣ ಸುಕೃತಸ್ಯಾಹುಹು ಸಾತ್ವಿಕಂ ನಿರ್ಮಲಂ ಫಲಂ ರಜಸಸ್ತು ಫಲಂ ದುಃಖಂ ಅಜ್ಞಾನಂ ತಮಸಃ ಫಲಂ ಅಂತ.
ಈಗ sattva ಹೀಗಿದೆ, ರಜಸ್ ಹೀಗಿದೆ, ತಮಸ್ ಹೀಗಿದೆ. ಸತ್ವದಿಂದ ಇಂಥದ್ದಾಗತ್ತೆ, ರಜಸ್ಸಿಂದ ಇಂಥದ್ದಾಗತ್ತೆ, ತಮಸ್ಸಿಂದ ಇಂಥದ್ದಾಗತ್ತೆ ಅಂತ ಆಯಿತು.
ಹ್ಞೂ
ಆದರೆ ಅವುಗಳನ್ನುಂಟು ಮಾಡೋದಕ್ಕೆ ಬರುತ್ತಾ ಅಂತ ಒಂದು ಪ್ರಶ್ನೆ. ಅವುಗಳಿಂದ ಇವೆಲ್ಲ ಉಂಟಾಗತ್ತೆ ಅಂತ ಆಯಿತು. ಈಗ sattva ಇದೆ, ಸತ್ವದಿಂದ ಇದು, ರಜಸ್ಸಿದೆ, ರಜಸ್ಸಿಂದ ಇದು. sattva ಹೇಗೆ ಬರಬೇಕು, ರಜಸ್ ಹೇಗೆ ಬರಬೇಕು, ತಮಸ್ ಹೇಗೆ ಬರಬೇಕು? ರಜಸ್ಸು ಹೆಚ್ಚಿದ್ದಾಗ ಅಂದರೆ ರಜಸ್ ಹೆಚ್ಚು ಮಾಡ್ಕೊಳಕ್ಕೆ ಬರುತ್ತಾ? ನಿನ್ನ ದೇಹದಲ್ಲಿ ತಮಸ್ಸು ಹೆಚ್ಚಿದ್ದಾಗ ಅಂದರೆ ಅದನ್ನು ಹೆಚ್ಚು ಮಾಡ್ಕೊಳಕ್ಕೆ ಬರುತ್ತಾ ಅಂತ ಅಂದರೆ ಅದಕ್ಕೊಂದು ಹೊಳಹು ಕೊಡ್ತಾನೆ. ಸುಕೃತಸ್ಯ ಕರ್ಮಣಃ ಸಾತ್ವಿಕಂ ನಿರ್ಮಲಂ ಫಲಂ ಆಹುಹು. ಸತ್ಕರ್ಮಗಳನ್ನು ಮಾಡಿದರೆ, ಒಳ್ಳೆಯ ಕರ್ಮಗಳನ್ನು ಮಾಡಿದರೆ ಅದು ಸಾತ್ವಿಕ ಫಲವನ್ನು ಕೊಡುತ್ತೆ. ಸಾತ್ವಿಕ ಫಲ ಯಾವುದು ಅಂದರೆ ಹಿಂದಿನ ಸಂಚಿಕೆಗಳಲ್ಲಿ ಬಂತು. ಸಾಯುವ ಕಲ ಕಾಲದಲ್ಲಿ sattva ಇತ್ತು ಅಂತಂದರೆ ಉನ್ನತ ಲೋಕಗಳು ಸಿಗತ್ತೆ, ಅದು ಸಾತ್ವಿಕದ ಫಲ. ಅಥವಾ ಅರಿವು ಇರುತ್ತೆ sattva ಇದ್ದಾಗ, ಮೊದಲೇ ಬಂತಲ್ಲ ಅರಿವು. ಸುಖ ಇರುತ್ತೆ, ಸುಖ ಸಂವೇದನೆ ಇರುತ್ತೆ. ಈಗ ಸುಖ ಸಂವೇದನೆ ಅಂದರೆ ನಾವು ಆರಂಭದಲ್ಲೇ ಬಂತು, sattva ಅನ್ನೋದು ಸುಖದ ಜೊತೆಗೆ ನಮ್ಮನ್ನು ಸೇರಿಸಿ ಕಟ್ಟಿಯಾಗತ್ತೆ ಅಂತ ಶುರು ಮಾಡ್ದ. ಸುಖದ ಅಂತ ಅಂದರೆ ಏನು ಅಂತ ಕೇಳಿದರೆ, ವಸ್ತು ಇರಬಹುದು, ಸುಖದ ಫೀಲ್ ಇರಬೇಕು ಅಂತ ಇಲ್ವಲ್ಲ ಅಂತ. ಅಂದರೆ ಏನು ಹೇಳ್ತಾ ಇರೋದು ನಾನಂದರೆ, ಜಗತ್ತಿನ ದೊಡ್ಡ ಶ್ರೀಮಂತರುಗಳು, ದೊಡ್ಡ ಮನೆ ಕಟ್ಕೊಂಡವರು, ದೊಡ್ಡ ಕಾರ್ ಇಟ್ಕೊಂಡವರೆಲ್ಲ ಸುಖವಾಗಿದ್ದಾರೆ, ಮಧ್ಯಮ ವರ್ಗದವರೆಲ್ಲ ಕಷ್ಟದಲ್ಲಿದ್ದಾರೆ, ಬಡವರೆಲ್ಲ ಕಷ್ಟದಲ್ಲಿದ್ದಾರೆ, ಗುಡಿಸಲಲ್ಲಿದ್ದವರೆಲ್ಲ ಅಳ್ತಾನೇ ಇದ್ದಾರೆ ಅಂತ ಏನಾದರೂ ಇದೆಯಾ ಜಗತ್ತಿನಲ್ಲಿ ಅಂದರೆ ಇಲ್ಲ, ಇಲ್ಲ.
ಕರೆಕ್ಟ್, ಇಲ್ಲ. ಹ್ಞೂ
ಅವನು ನಡ್ಕೊಂಡು ಹೋಗ್ತಾ ಇರೋನು ಖುಷಿಯಾಗಿರ್ಬೋದು, ಕಾರಲ್ಲಿ ಹೋಗ್ತಾ ಇರೋನು ಭಾರಿ ಟೆನ್ಷನಲ್ಲಿರ್ಬೋದು, ನೋವಲ್ಲಿರ್ಬೋದು.
ಹೌದು.
ಇದು ಅದರ ಅದರ ಮೇಲೆ ನಿಂತಿಲ್ಲ ಅಂತ. ಅದರ ಅರ್ಥ ಏನು ಅಂದರೆ, ವಸ್ತುವಿನಿಂದ ಸುಖ ಅನ್ನೋದು ಒಂದು ಒಂದು ಮಟ್ಟಕ್ಕೆ ಮಾತ್ರ ಓಕೆನೇ ಹೊರತು ಸುಖ ಪಡೋದು ಅನ್ನೋದು ಬೇರೆ. ಏನೂ ಇಲ್ಲದವನೂ ಸುಖ ಪಡಬಹುದು, ಎಲ್ಲ ಇದ್ದವನೂ ದುಃಖ ಪಡಬಹುದು ಅಂತ ಅಂದಾಗ ಇಲ್ಲಿ ಅದು ವಸ್ತುವನ್ನು ಅವಲಂಬಿಸಿದಷ್ಟೇ ಮನೋಭಾವವನ್ನು ಅವಲಂಬಿಸಿದೆ ಅಂತ ಆಯಿತು. ನಿನಗೆ ಸುಖ ಪಡೋದಕ್ಕೆ ಗೊತ್ತಾ ಅಂತ. sattva ಹೆಚ್ಚಿದ್ರೆ ಶ್ರೀಮಂತನೂ ಸುಖವಾಗಿರ್ತಾನೆ, ಬಡವನು ಸುಖ ಸುಖವಾಗಿರ್ತಾನೆ, ಅವನಿಗೆ sattva ಹೆಚ್ಚಿದ್ರೆ. ನಮ್ಮಲ್ಲಿ ವೈರಾಗ್ಯ ಇರುವವರು, ಸಂತರೋ ಸನ್ಯಾಸಿಗಳೋ, ಅವರು ಸುಖವಾಗಿರ್ತಾರೆ, ಖುಷಿಯಾಗಿರ್ತಾರೆ, ಏನೂ ಇಲ್ಲದೆಯೂ ಅಂತ ಅಂದ್ರೆ ಅರ್ಥ ಏನಂದರೆ sattva ಹೆಚ್ಚಿದೆ ಅವರಲ್ಲಿ ಅಂತ ಅರ್ಥ ಅಂತ. ಇಲ್ಲದೆಯೂ ಖುಷಿ ಪಡುವರನ್ನ ಸಂತರೇ ಆಗಬೇಕು ಅಂತಿಲ್ಲ, ನಾವು ಅಕ್ಕಪಕ್ಕದಲ್ಲೇ ನೋಡ್ತೀವಿ, ಎಷ್ಟೋ ಜನ ಏನೋ ಇಲ್ದಿದ್ದರೂ ಭಾಳ ಖುಷಿಯಾಗಿ ಸಮಾಧಾನವಾಗಿ ಶಾಂತವಾಗಿ ಬದುಕು ಮಾಡ್ತಾ ಇರೋದನ್ನು ನೋಡ್ತೀವಿ ನಾವು. ಅಲ್ಪತೃಪ್ತರು ಅಂತ ನಾವು ಹೇಳಿ ಮುಗಿಸ್ಬಿಡ್ತೀವಿ ಅವರನ್ನು. ಅಲ್ಪತೃಪ್ತರೇನಲ್ಲ, ಅವ್ರಿಗೆ ಸುಖ ಪಡೋದು ಗೊತ್ತಿದೆ ಅದು ಅಷ್ಟರಲ್ಲಿ ಅಂತ. ಹಾಗಾಗಿ ಈ ಈ ಈ ಸುಖ ಪಡೋದು ಅನ್ನೋದು ಅದರ ಫಲ ಆಯಿತು. ಯಾವುದ್ರದ್ದು? ಸತ್ವದ ಫಲ ಆಯ್ತಲ್ಲ.
ಅದು ಒಳ್ಳೆಯ ಕರ್ಮದಿಂದ ಈ sattva ಬರುತ್ತೆ ಅಂತ, ಈ ಸತ್ವವನ್ನು ಪಡ್ಕೊಳ್ಳೋಕೆ ಬರುತ್ತೆ ಅಂತ. ಸತ್ಕರ್ಮಗಳನ್ನು ಮಾಡಿದರೆ ಆ ಥರದ್ದೊಂದು ಸಾತ್ವಿಕ ಫಲ ಬರುತ್ತೆ ಅಂತ, ಸತ್ವದ ಫಲ ಏನೋ ಅದು ಬರುತ್ತೆ ಅಂತ.
ಓಕೆ ಓಕೆ
ಸತ್ಕರ್ಮಗಳನ್ನು ಮಾಡಿದರೆ ನಿನ್ನ ಅರಿವು ಸರಿಯಾಗಿರುತ್ತೆ, ನೀನು ಏನೂ ಇಲ್ಲದೆಯೂ ಸುಖ ಪಡೋದಕ್ಕೆ ಸಾಧ್ಯ ಆಗತ್ತೆ ಅಂತ. ರಜಸಸ್ತು ಫಲಂ ದುಃಖಂ. ಇನ್ನು ರಜಃಪ್ರಧಾನವಾದ ಕರ್ಮಗಳನ್ನೇ ಮಾಡ್ಕೊಂಡು ಹೋದರೆ ಅದರ ಫಲ ದುಃಖವಾಗಿರುತ್ತೆ ಅಂತ, ಅದರ ಫಲ ದುಃಖವಾಗಿರುತ್ತೆ ಅಂತ. ಅಂದರೆ ಇಲ್ಲೆಲ್ಲ ಬಹಳ ಎಚ್ಚರಿಕೆಯಿಂದ ಗಮನಿಸಬೇಕಾಗಿದೆ. ಕ್ರಿಯೆಗಳೆಲ್ಲ ರಜಸ್ಸಿನ ಪರಿಣಾಮ, ಕರ್ಮಗಳೆಲ್ಲ ರಜಸ್ಸಿನ ಪರಿಣಾಮ.
ಹೌದು.
ರಜಸ್ ಅದ ಕ್ರಿಯೆಗಳೆಲ್ಲದರ ಫಲವೂ ದುಃಖ ಅಂತ ಯೋಚಿಸಬೇಕಾಗಿಲ್ಲ ಇಲ್ಲಿ. ಆ ಕ್ರಿಯೆ ಸುಖವನ್ನು ಕೊಡಬಹುದು, ಆದರೆ ಹೆಚ್ಚಾಗಿ ನಾವು ತೊಡಗುವ ಕ್ರಿಯೆಗಳಿವೆಯಲ್ಲ, ಅವು ಕೊನೆಯಲ್ಲೆಲ್ಲೋ ದುಃಖವನ್ನು ಕೊಡುತ್ತೆ ಅಂತ. ದುಃಖವನ್ನು ಕೊಡುತ್ತೆ ಅಂತ ಅಂದರೆ ಸುಖ ಇಲ್ಲದಂತೆ ಮಾಡುತ್ತೆ ಅಂತ. ದುಃಖ ಅಂತ ಒಂದಿದೆಯಾ ಅನ್ನೋದೊಂದು ಪ್ರಶ್ನೆ ಇದೆ. ದುಃಖ ಅಂತ ಒಂದಿದೆಯಾ, ಸುಖವಲ್ಲದ್ದು ದುಃಖವಾ ಅಂತ. ಸುಖ ದುಃಖ ಅಂತ ಎರಡರಲ್ಲಿ ಸುಖವಲ್ಲದ್ದು ದುಃಖವಾ, ದುಃಖ ಅಂತ ಒಂದಿದೆಯಾ ಅಂತ ಅಂತ ತಗೊಂಡ್ರೆ ಸುಖವಲ್ಲದ್ದು ದುಃಖ ಅಂತಲೇ ಕಾಣಿಸುತ್ತೆ ಅಲ್ವಾ? ಇದರಲ್ಲಿ ನನಗೆ ಖುಷಿ ಸಿಗಲ್ಲ ಅಂತ ಅಷ್ಟೇ ಅರ್ಥ.
ಸುಖವಲ್ಲದು ದುಃಖ ಅಂತ ಹಂಗೆ ಅನ್ಸಲ್ಲ ಕೆಲವೊಂದು ಸಲ. ಅಂದರೆ ಈಗ ಕೆಲವೊಬ್ರು ಈಗ ಫಾರ್ ಎಕ್ಸಾಂಪಲ್ ಒಂದು ಏನೋ ಕಷ್ಟಪಟ್ಟು ಒಂದು ಏನೋ ಮಾಡ್ತಿರ್ತಾರೆ, ಅವರು ಆ್ಯಕ್ಚುಲಿ ಏನೋ ಒಂದು ಫಾರ್ ಎಕ್ಸಾಂಪಲ್ ಒಂದು ಬಿಸ್ನೆಸ್ ಮಾಡ್ತಾರೆ ಅಂದ್ಕೊಳ್ಳಿ, ಅದು ದೂರದ ಇದ್ದವ್ರಿಗೆ ಕಷ್ಟಪಡ್ತದಾನೆ ಅಂತ ಅನಿಸ್ಬೋದು, ಅವರು ಕಷ್ಟನೂ ಪಡ್ತಾ ಇರ್ಬೋದು, ಬಟ್ ಆ್ಯಕ್ಚುಲಿ ಅವರು ಅದಕ್ಕೆ ಖುಷಿ ಕೊಡ್ತಾ ಇರುತ್ತೆ.
ಹಾಂ, ಅದು ಖುಷಿ ಕೊಡ್ತಾ ಇರುತ್ತೆ, ಅದು ಸರಿ, ಅದಲ್ಲ ನಾನು ಹೇಳ್ತಾ ಇರೋದು.
ಹ್ಞೂ
ಈಗ ಈಗ ದುಃಖ ಅಂತ ನಮಗೊಂದು ಆಗತ್ತಲ್ಲ, ಹಂಗೊಂದು ಪದಾರ್ಥ ಇದೆಯಾ ಅಥವಾ ಖುಷಿ ಇಲ್ಲದೆ ಇರೋದು ಮಾತ್ರ ದುಃಖನಾ ಅಂತ ನಾನು ನಾನು ಇದು ಮಾಡ್ತಾ ಇರೋದು. ಇದರಲ್ಲಿ ಖುಷಿ ಸಿಕ್ಕಿಲ್ಲ ನನಗೆ ಈ ಕೆಲಸದಲ್ಲಿ. ಅಂದರೆ ಒಂದು ಕೆಲಸ ಮಾಡಿದೆ, ನನಗೆ ಅದರಲ್ಲಿ ನಾನು ನಿರೀಕ್ಷಿಸಿದ ಫಲ ಸಿಗಲಿಲ್ಲ. ನನಗೆ ನಿರೀಕ್ಷಿಸಿದ ಫಲ ಸಿಗದೇ ಇದ್ದಿದ್ದರಿಂದಾಗಿ ನನಗದರಿಂದ ಖುಷಿ ಸಿಗಲಿಲ್ಲ. ಖುಷಿಯ ಅಭಾವ ಇದೆ ಅಲ್ಲಿಗ. ಅದೇ ದುಃಖವಾ ಅಥವಾ ದುಃಖ ಅಂತಲೇ ಒಂದಿದೆಯಾ ಅಂತ ಅಂದರೆ ಜಿಜ್ಞಾಸೆ. ನಾನು ಅದನ್ನು ಇದು ಮಾಡಿದ್ದಲ್ಲ. ಅದು ಖುಷಿ ಸಿಕ್ಕಿದ್ರೆ, ಈಗ ನೀವು ಹೇಳಿದ್ರಲ್ಲ, ಅವನು ಕಷ್ಟಪಟ್ಟು ಕೆಲಸ ಮಾಡ್ತಾ ಇದ್ದಾನೆ, ಮೂರನೇವನಿಗೆ ಕಷ್ಟಪಡ್ತಾ ಇದ್ದಾನೆ ಅಂತ ಅನ್ಸಿರ್ಬೋದು. ಅವನು ಹಾರ್ಡ್ ವರ್ಕಲ್ಲೇ ಖುಷಿ ಪಡ್ತಾ ಇದ್ದರೆ ಅವನಿಗಲ್ಲಿ ದುಃಖ ಏನಿಲ್ಲ, ಅವನಿಗೆ ಅವನ ಸುಖವೇ ಅವನಿಗದು ಅಂತ. ಈಗ ತುಂಬ ಜನ ಹಾರ್ಡ್ ವರ್ಕಿಂಗ್ ಮಾಡೋರು ಫಲದ ನಿರೀಕ್ಷೆ ಇಲ್ಲದೆ ಖುಷಿ ಪಡ್ತಾ ಇರ್ತಾರೆ. ಅವ್ರ ಕೆಲಸ ಅಷ್ಟೇ, ಅವನಿಗೆ ಕೆಲಸ ಸುಖ ಕೊಡುತ್ತೆ ಅವನಿಗೆ.
ಹೌದು,
ಅವನಿಗೆ ಅದು ಗೆದ್ನೋ ಸೋತ್ನೋ ಅನ್ನೋದು ಬರೋದಿಲ್ಲ ಅಂತ. ಚುನಾವಣಾ ಟೈಮ್ ನಡೀತಾ ಇರೋದ್ರಿಂದ ಅದನ್ನೇ ಉದಾಹರಣೆ ತಗೊಳ್ಳೋದಾದರೆ, ಈಗ ಟಿಕೆಟ್ ಸಿಗಲಿಲ್ಲ ಅಂತ ಬ್ರಹ್ಮಾಂಡ ಗಲಾಟೆ ಮಾಡೋರು ನೋಡ್ತೀವಿ ನಾವು.
ಆತ್ಮಹತ್ಯೆ ಮಾಡ್ಕೊಂಡು ಒಬ್ಬ ಒಬ್ಬ ಹ್ಞೂ
ಹೌದು ಹೌದು, ಆಯಿತಾ, ಏನಾದು ಹಾ ಹೂ ಅಂತ. ಟಿಕೆಟ್ ಸಿಗಲಿಲ್ಲ ಅಂತ ಏನೂ ಆಗಲಿಲ್ಲ ಅಂತ ಇರೋರನ್ನು ನೋಡ್ತೀವಿ, ಟಿಕೆಟ್ ಕೊಟ್ಟರೆ ಬೇಡ ಅಂತ ಹೇಳೋರನ್ನು ನೋಡ್ತೀವಿ. ಈಗ ಈ ಥರ ಬೇಕಾದಷ್ಟು ಜನ ಇದ್ದಾರೆ ಅಂತ. ಕೆಲವರು ಬೇಜಾ ಬೇಜಾರೇ ಮಾಡ್ಕೊಳ್ಳದೆ ಇರೋರನ್ನು ನೋಡ್ತೀವಿ ಅಂತ. ನಾನು ಒಂದು ಉದಾಹರಣೆ ಕೊಡ್ಬೋದು, ಅದು ಕಾಣಿಸೋದು ಅಣ್ಣಾಮಲೈ ಅಂತ.
ಹ್ಞೂ
ನೀವು ಇವತ್ತು ಅಣ್ಣಾಮಲೈಗೆ ನಾ ಟಿಕೆಟ್ ಇಲ್ಲ ಅಂದರೆ ಅವ್ರನ್ನ ನಾವು ವ್ಯಕ್ತಿತ್ವ ನೋಡಿದಾಗ ನಿಂಗೆ ಟಿಕೆಟ್ ಕೊಡಲ್ಲ ಅಂದ್ರೆ ನಂಗೇನು ಸಮಸ್ಯೆ ಇಲ್ಲ ಅಂತ ಹೇಳೋ ಸ್ವಭಾವ ಕಾಣಿಸುತ್ತೆ ಅವರಲ್ಲಿ. ಈಗ ಅವರು ನಾನು ರಾಜಕೀಯಕ್ಕೆ ಬಂದಿರೋದ್ರಲ್ಲಿ ನಾನು ಟಿಕೆಟ್ ತೊಗೋಬೇಕು, ಮುಖ್ಯಮಂತ್ರಿ ಆಗಬೇಕು, ಸೆಂಟ್ರಲ್ ಮಿನಿಸ್ಟರ್ ಆಗಬೇಕು ಅನ್ನೋ ಥರ ಎಲ್ಲ ಏನೂ ಕಾಣಿಸಲ್ಲ. ಅವ್ರಿಗೆ ಒಂದಿಷ್ಟು ಕೆಲಸ ಮಾಡಬೇಕು ರಾಜಕಾರಣದಲ್ಲಿ ಅಂತ ಅನ್ಸಿದೆ, ಬಂದಿದ್ದಾರೆ ಅಂತ ಅನ್ಸತ್ತಲ್ಲ.
ಕರೆಕ್ಟ್.
ಈ ಥರ ತುಂಬ ಜನ ಪಕ್ಷಗಳಲ್ಲೂ ಇರ್ತಾರೆ, ಎಲ್ಲ ಪಕ್ಷಗಳಲ್ಲೂ ಇರ್ತಾರೆ. ಅವರು ಈ ಥರದ್ದು ಯಾವ ಹುದ್ದೆಯನ್ನು ಇದು ಮಾಡಿರೋದಿಲ್ಲ. ಲೈಫ್ ಲಾಂಗ್ ಪಕ್ಷದ ಕಾರ್ಯದರ್ಶಿಯಾಗಿ ಎಲ್ಲ ಇರ್ತಾರೆ. ಕೆಲವರು ದುಡಿತಾನೆ ಇರ್ತಾರೆ. ಅವನು ಎಮ್ ಎಲ್ ಎ ಪೋಸ್ಟ್ ಕೇಳಿರಲ್ಲ, ಎಂ ಪಿ ಪೋಸ್ಟ್ ಕೇಳಿರಲ್ಲ, ಇಲ್ಲೆಲ್ಲ ಇದೆಯಲ್ಲ ಆ ಕೆಲಸ ಅವ್ರಿಗೆ ಖುಷಿ ಕೊಟ್ಟಿದೆ ಅಂತ ಅರ್ಥ ಅಲ್ವಾ ಅಂತ. ಯಾಕೆಂದರೆ ರಾಜಕಾರಣಕ್ಕೆ ಬಂದ ಮೇಲೆ M P, M L A, minister, ಮುಖ್ಯಮಂತ್ರಿ, ಪ್ರಧಾನಮಂತ್ರಿ ಆಗೋದೇ ಅದರ ಗುರಿ ಅಂತ ಆಗಿದ್ದರೆ ಎಲ್ಲರಿಗೂ ಹಾಗೆ ಆಗಿರಬೇಕಾಗಿತ್ತು. ಉದಾಹರಣೆಗೆ ಈಗ ಕಾರ್ಯಕರ್ತ ಇರ್ತಾನೆ ಅಂತ ತಗೊಂಡ್ರೆ, ರಾಜಕೀಯ ಪಕ್ಷದ ಕಾರ್ಯಕರ್ತ ಇರ್ತಾನೆ, ಅವನಿಗೆ ಗ್ರಾಮ ಪಂಚಾಯತಿ ಟಿಕೆಟು ಬೇಕು ಅಂತಿಲ್ಲ ಅಂತ. ಅವನು ಪ್ರಚಾರ ಮಾಡ್ದ, ಅವ್ರು ಗೆದ್ದರು ಅಷ್ಟೇ ಅವನಿಗದು, ಗೆದ್ರೋ ಸೋತ್ರೋ ಅದಕ್ಕೂ ತಲೆಬಿಸಿ ಮಾಡ್ಕೊಳ್ಳಲ್ವಲ್ಲ. ಹಾಗೆ ಕ್ರಿಯೆ ಖುಷಿ ಕೊಡೋದು ಅಂತ ಇರುತ್ತೆ, ಖುಷಿ ಕೊಡೋದು ಅಂತ ಇರುತ್ತೆ.
ಎಸ್ ಎಸ್
ಹಾಗಾಗಿ ಖುಷಿ ಖುಷಿ ಇಲ್ಲದಿರೋದು ಎರಡೇ ಅನ್ನೋ ಥರ ಅಂತ. ಹಾಗಾಗಿ ರಜಸ್ಸಿನ ಫಲ ದುಃಖ ಅಂದರೆ ಕ್ರಿಯೆಗಳನ್ನು ಬಹಳ ನಿರೀಕ್ಷೆಯಿಂದಲೇ ಮಾಡೋದರಿಂದಾಗಿ ನಾವು ಅದರ ಫಲ ದುಃಖ ಆಗಿರುತ್ತೆ ಅಂತ, ಹೇಗೆ ಹೇಗೋ ಒಂಥರ ದುಃಖ ಆಗಿರುತ್ತೆ. ಆ ಅಜ್ಞಾನಂ ತಮಸಃ ಫಲಂ, ಇದು ತುಂಬ ಜನರಲಾಗಿ ಹೇಳ್ತಾ ಇರೋದು.
ಹ್ಞೂ ಹ್ಞೂ
ಇನ್ನು ತಮಸ್ಸಿನ ಫಲ ಯಾವುದು ಅಂತ ಅಂದರೆ ಅಜ್ಞಾನ ಅಂತ.
ಹ್ಞೂ ಹ್ಞೂ ಹ್ಞೂ
ಸತ್ವಾತ್ ಸಂಜಾಯತೆ ಜ್ಞಾನಂ ಕನ್ಕ್ಲೂಡ್ ಮಾಡ್ತಾನೆ ಇನ್ನೊಮ್ಮೆ. ಸತ್ವದಿಂದ ಅರಿವು ಹುಟ್ಟತ್ತೆ, ರಜಸೋ ಲೋಭ ಏವಚ, ರಜಸ್ಸಿನಿಂದ ಲೋಭ ಹುಟ್ಟತ್ತೆ ಅಂತ.
ಆಸೆ ಹುಟ್ಟು.
ಆಸೆ ಹುಟ್ಟತ್ತೆ ಅಂದರೆ ಏನು ಅಂತ ಅರ್ಥ ಮಾಡ್ಕೋಬೇಕು ಅಂತ ಅಂದರೆ, ಕ್ರಿಯೆಯನ್ನು ಮಾಡಿದಾಗೆಲ್ಲ ಕ್ರಿಯೆಯ ಫಲದ ಕಡೆ ಗಮನ ಹೋಗೇ ಹೋಗುತ್ತೆ. ಒಂದು ಕ್ರಿಯೆಯಿಂದ ಒಂದು ಫಲ ಹುಟ್ಟಿತು, ಇನ್ನೂ ಮಾಡೋಣ, ಇನ್ನೂ ಮಾಡೋಣ, ಇನ್ನೂ ಮಾಡೋಣ ಅಂತ ಇದರಲ್ಲೊಂದು ಸಕಾರಾತ್ಮಕತೆ ಇದೆ. ಮತ್ತು ಅಗೇನ್ ಒಂದೇ ಥರಕ್ಕೆ ಹೋಗಬೇಕಾಗಿಲ್ಲ. ಆದರೆ ಆ ಇನ್ನೂ ಮಾಡೋಣ ಇನ್ನೂ ಮಾಡೋಣ ಅನ್ನುವ ಹಸಿವಿದೆಯಲ್ಲ, ಅದಕ್ಕೆ ಅದು ಎಂಡ್ಲೆಸ್ ಆಗಿಬಿಟ್ರೆ ಆವಾಗ ಏನಾಯಿತು ಅಂದರೆ ಲೋಭ ಹುಟ್ಕೊಳ್ತು ಅಂತ. ಒಂದು ಕ್ರಿಯೆಯ ಫಲ ಇನ್ನೊಂದು ಆಸೆಯನ್ನು ಹುಟ್ಟಿಸ್ತು, ಅದಕ್ಕೆ ಸಿಕ್ಕ ಫಲ ಮತ್ತೊಂದು ಆಸೆಯನ್ನು ಹುಟ್ಟಿಸ್ತು ಅನ್ನೋ ತರಹ ಏನನ್ನೋ ಪಡ್ಕೋಬೇಕು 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 ಅಂತ ಮುಗಿಯಲಾರದ ಥರ ಹೋಗಿಬಿಡತ್ತಲ್ಲ. ಹಾಗಾಗಿ ರಜಸ್ಸು ಅಲ್ಲಿಗೆ ಎಳ್ಕೊಂಡು ಹೋಗೋ ಸಾಧ್ಯತೆ ಇದೆ ಅಂತ. ಪ್ರಮಾದ ಮೋಹವು ತಮಸಃ, ಪ್ರಮಾದ ಮೋಹವು ತಮಸಃ ಭವತೋ ಜ್ಞಾನಮೇವಚ ಅಂತ. ತಮಸ್ಸಿನಿಂದ ಒಂದು ಪ್ರಮಾದ, ಒಂದು ಮೋಹ, ಇನ್ನೊಂದು ಅಜ್ಞಾನ ಅಂತ ಅಂತ. ಅಂದರೆ ಹಿಂದೆ ಹಿಂದಿನ ಸಂಚಿಕೆಗಳಲ್ಲಿ ಮಾತಾಡಿದ್ವಿ ನಾವು ಇದನ್ನು. krishna ಇದನ್ನು ಮತ್ತೊಮ್ಮೆ ಅದನ್ನು ಸಂಕ್ಷೇಪಿಸಿ ಹೇಳ್ದ ಅದನ್ನು. ಇನ್ನೊಂದು ತರಹದಲ್ಲಿ ಇದರ ಇದನ್ನು ಹೇಳೋದು ಅಂತಂದರೆ, ಅಥವಾ ಮರಣ ನಂತರದ್ದು ಅಥವಾ ಜೀವನದಲ್ಲೂ ಹೇಳೋದಾದರೆ, ಊರ್ಧ್ವಂಗಚ್ಚಂತಿ ಸತ್ವಸ್ಥಾಹ ಮಧ್ಯೆ ತಿಷ್ಠಂತಿ ರಾಜಸಾಹ ಜಘನ್ಯ ಗುಣವೃತ್ತಿಸ್ಥಾಹ ಅಧೋಗಚ್ಚಂತಿ ತಾಮಸಾಹ.
ಸತ್ವಸ್ಥರು ಅಂದರೆ ಸಾತ್ವಿಕರು, ಸತ್ವಗುಣವನ್ನು ಅಡಾಪ್ಟ್ ಮಾಡಿಕೊಂಡವರು, ಅದನ್ನು ಇದು ಮಾಡಿದವರು ಊರ್ಧ್ವಂಗಚ್ಚಂತಿ, ಮೇಲೆ ಇರ್ತಾರೆ ಅಂತ. ಸತ್ತ ನಂತರ ಅಂದರೆ ಊರ್ಧ್ವ ಲೋಕಗಳು ಅಂತ, ಬದುಕಿನಲ್ಲಿ ಅಂತ ಅರ್ಥ ಮಾಡಿಕೊಂಡ್ರು ಎತ್ತರಕ್ಕೆ ಇರ್ತಾರೆ.
ಓಕೆ,
ಮಧ್ಯೆ ತಿಷ್ಠಂತಿ ರಾಜಸಾಹ, ರಾಜಸಿಕರು ಮಧ್ಯದಲ್ಲಿ ನಿಲ್ತಾರೆ. ಅಂದರೆ ಬಿದ್ದೂ ಇಲ್ಲ, ಕೆಳಗೂ ಅಲ್ಲ, ಹಾಗಂತ ಆ ಎತ್ತರಕ್ಕೆ ಹೋಗಿಯೂ ಇಲ್ಲ. ಜಘನ್ಯ ಗುಣವೃತ್ತಿಸ್ಥಾಹ ತಾಮಸಾಹ ಅಧೋಗಚ್ಚಂತಿ, ತಾಮಸ ಗುಣದಲ್ಲಿ ಇರೋರು ಮಾತ್ರ ಕೆಳಗೆ ಹೋಗ್ತಾರೆ ಅಂತ. ಅದು ಈ ಬದುಕಿನಲ್ಲೂ ಹೌದು, ಮರಣಾನಂತರವೂ ಹೌದು ಅಂತ. ಹಾಗಾಗಿ sattva rajassu tamassu ಅನ್ನೋದು ಮೂರು ತರತಮಗಳನ್ನು ಸೃಷ್ಟಿಸುತ್ತೆ. ಉತ್ತಮ, ಮಧ್ಯಮ, ಅಧಮ ಅಂತ ತಗೊಂಡ್ರೆ ಆ ಮೂರು ತರಹದ ಫಲಗಳು, ಮೂರು ತರಹದ ಸ್ಥಿತಿಗಳು, ಮೂರು ತರಹದ ಮನೋಭಾವಗಳು ಎಲ್ಲವೂ ಉಂಟಾಗತ್ತೆ ಅಂತ.
ಇದರಿಂದನೇ ನಮಗೆ ಬಹುಶಃ ಆ ಒಂದು ಕಾಂಪ್ಲೆಕ್ಸ್ ಹುಟ್ಟಿದೆ ಅನ್ಸುತ್ತಲ್ಲ, ತಾಮಸ್ ಅಂದರೆ ಸರಿ ಇಲ್ಲ.
ಹಾಂ, ಅದರಿಂದಲೇ ಹುಟ್ಟಿದೆ, ಇದರಿಂದಲೇ ಹುಟ್ಟಿದೆ. ಅಂದರೆ ಇದು ಇದೆಲ್ಲ ಹೇಳೋದಕ್ಕೆ ಅರ್ಥ ಏನು ಅಂತಂದರೆ ಪ್ರಧಾನ ಅನ್ನುವ ಅರ್ಥದಲ್ಲಿ ತಮಃ ಪ್ರಧಾನವಾದವರು, ರಜಃ ಪ್ರಧಾನವಾದವರು, ಸತ್ವ ಪ್ರಧಾನವಾದವರು ಅಂತ ಅರ್ಥ ಮಾಡ್ಕೋಬೇಕು. ಇಲ್ಲೆಲ್ಲ ಸತ್ವ ಹೆಚ್ಚಿದ್ದವರು ಮೇಲಕ್ಕೆ ಹೋಗ್ತಾರೆ, ರಜಸ್ಸು ಹೆಚ್ಚಿದ್ದವರು ಮಧ್ಯದಲ್ಲಿ ನಿಲ್ತಾರೆ, ತಮಸ್ಸು ಹೆಚ್ಚಿದ್ದವರು ಕೆಳಗೆ ಅಂತ. ಹೆಚ್ಚಿದ್ದವರು ಅಂದರೆ ಮತ್ತು ಕಾಂಬಿನೇಷನಲ್ಲಿ ಅವೆರಡು ಇದೆ ಅಂತಲೇ ಅರ್ಥ.
ಆಮೇಲೆ ಯಾ
ಹಾಂ, ಇದನ್ನು ಹೇಳುವಾಗ ನಾವೇನು ಹೇಳ್ತೀವಿ ಅಂದರೆ, ನಾವು ಹೇಳುವಾಗಲೇ ತಮಸ್ಸು ಹಿಂಗೆ ಹೇಳ್ತಾ ಹೋದ್ವಲ್ಲ, ಇದ್ರ ಪರಿಣಾಮ ಹಂಗಾಯ್ತದು.
ಆಮೇಲೆ ನನಗನ್ಸುತ್ತೆ ಈಗ ಒಂದೊಂದು ಒಂದು ಒಂದು ಜೀವನದ ಒಂದೊಂದು ಅವಧಿನಲ್ಲಿ ಒಂದೊಂದು ಜಾಸ್ತಿ ಬೇಕಾಗುತ್ತೆ ಬಹುಶಃ.
ಖಂಡಿತವಾಗಿ ಹೌದೌದೌದು.
ಒಂದು ಒಂದು ಟೈಮಲ್ಲಿ ತಾಮಸ ಬೇಕಾಗುತ್ತೆ, ಇನ್ನೊಂದು ಸಮಯದಲ್ಲಿ
ಅಲ್ಲ, ಇಪ್ಪತ್ನಾಲ್ಕು ಗಂಟೆಯಲ್ಲೇ ಮೂರು ಬೇಕಲ್ವಾ?
ಮೂರು ಬೇಕು.
ದಿನದಲ್ಲಿ ಎಂಟು ಗಂಟೆ ನಿದ್ರೆ ಮಾಡ್ತೀವಿ ಅಂತ ಅಂದರೆ ಇಪ್ಪತ್ನಾಲ್ಕು ಗಂಟೆಯಲ್ಲಿ ನಿಮಗೆ ಮೂವತ್ತ್ಮೂರು ಪರ್ಸೆಂಟ್ ಸಮಯ, ದಿನದ ಮೂವತ್ತ್ಮೂರು ಪರ್ಸೆಂಟ್ ಸಮಯ ತಮಸ್ಸು ಜಾಸ್ತಿ ಇರಬೇಕು ಅಂತಾಯ್ತು. ಮೂವತ್ತ್ಮೂರು ಪರ್ಸೆಂಟ್ ಸಮಯ. ಇನ್ನೆರಡು ಸಮಯದಲ್ಲಿ ಹೆಚ್ಚಿನ ಸಮಯ ತಗೊಳ್ಳೋದು ರಜಸ್ಸು.
ರಜಸ್, ಹೌದು,
ಯಾಕೆಂದರೆ ಹೆಚ್ಚು ಸಮಯಗಳಲ್ಲಿ ಅದಿರುತ್ತೆ, ಸತ್ವನೂ ಇರುತ್ತೆ. ಯಾಕೆಂದರೆ ಒಂದು ಅರಿವು ಅಂತಿದೆಯಲ್ಲ, ಪ ಸರಿಯಾದ ನಾ ಇದಿರಬೇಕು ಅಂತ, ಅವೆರಡುಗಳು ಇರುತ್ತೆ ಅಂತ ಅಂದಾಗ ಇಪ್ಪತ್ನಾಲ್ಕು ಗಂಟೆಯಲ್ಲೂ ಯಾವುದೋ ಸಮಯದಲ್ಲಿ ಸತ್ವ, ಯಾವುದೋ ಸಮಯದಲ್ಲಿ ರಜಸ್ಸು, ಯಾವುದೋ ಸಮಯದಲ್ಲಿ ತಮಸ್ಸು ಇರಬೇಕಾಯ್ತು. ಇಪ್ಪತ್ನಾಲ್ಕು ಗಂಟೆಯಲ್ಲಿರೋದು ವಾರದಲ್ಲಿರಬೇಕಾಯ್ತು, ವಾರದಲ್ಲಿರೋದು ತಿಂಗಳಲ್ಲಿರಬೇಕಾಯ್ತು, ತಿಂಗಳಲ್ಲಿರೋದು ವರ್ಷದಲ್ಲಿ, ಮತ್ತು ಇಡೀ ಬದುಕಿನಲ್ಲಿ ಅಂತಂದಾಗ ಬದುಕಿನ ಯಾವ್ಯಾವುದೋ ಕಾಲಘಟ್ಟದಲ್ಲಿ ಯಾವುದ್ಯಾವುದೋ ಇರಬೇಕಾಗುತ್ತೆ, ಇರಲೇಬೇಕಾಗತ್ತೆ, ಅದು ಇರಲೇಬೇಕಾಗತ್ತೆ.
ಯಾವುದ್ಯಾವುದೋ ಪ್ರಧಾನವಾಗಿ ಇರಬೇಕಾಗತ್ತೆ.
ಅಂದರೆ ಬಾಲ್ಯಕ್ಕೆ ಯಾವುದು, ವಿದ್ಯಾರ್ಥಿಯಾಗಿದ್ದಾಗ ಯಾವುದು ಹೆಚ್ಚಿರಬೇಕು, ವೃತ್ತಿಗಿಳಿದಾಗ ಯಾವುದು ಜಾಸ್ತಿ ಇರಬೇಕು, ವೃತ್ತಿಯ ಆರಂಭದಲ್ಲಿ ಯಾವುದು ಹೆಚ್ಚಿರಬೇಕು, ವೃದ್ಧಾಪ್ಯ ಅಂತ ಬಂದಾಗ ಹೇಗಿರಬೇಕು ಅಂತ. ಅದೇ ತರಹದಲ್ಲೇ ಆಶ್ರಮ ವ್ಯವಸ್ಥೆಯೂ ಬಂದಿದೆ. ಈ ಬ್ರಹ್ಮಚರ್ಯ, ಗಾರ್ಹಸ್ಥ್ಯ,
ವಾನಪ್ರಸ್ಥ.
ವಾನಪ್ರಸ್ಥ ಸನ್ಯಾಸ ಅಂತ ಬಂದಿರೋದು ಈ ಪ್ರತಿ ಮನುಷ್ಯಂಗೆ ಹೇಳಿದೆ ಅದನ್ನು.
ಹ್ಞೂ
ಮೊದಲು ವಿದ್ಯಾರ್ಥಿಯ ಅವಸ್ಥೆ, ಅದನ್ನು ಬ್ರಹ್ಮಚರ್ಯ ಅಂತ ಕರೆದಿದ್ದು, ಅರಿವು ಪಡ್ಕೊಳ್ತಾ ಹೋಗೋದು. ಎರಡನೆಯದು ಗಾರ್ಹಸ್ಥ್ಯ ಅಂತಂದಾಗ ಬದುಕು ಮಾಡೋದಲ್ಲ, ವೃತ್ತಿ ಇದೆ, ಪ್ರವೃತ್ತಿ ಇದೆ, ಎಲ್ಲವೂ ಇದೆ, ಸಂಸಾರ ಇದೆ. ಸಂಸಾರ ಅಂದರೆ ಗಂಡ ಹೆಂಡತಿ ಮಕ್ಕಳು ಮಾತ್ರ ಅಲ್ಲ, ಊರು ಕೇರಿ ಸಮಾಜ ದೇಶ ಎಲ್ಲವೂ ಇದೆ, ಅದು ಗಾರ್ಹಸ್ಥ್ಯ ಅಂತ ತಗೊಂಡ್ರೆ. ನೆಕ್ಸ್ಟು ವಾನಪ್ರಸ್ಥ ಅನ್ನುವಾಗ ಅದು ಇದನ್ನು ಪೂರ್ಣ ಬಿಟ್ಟಿಲ್ಲ. ವನಪ್ರಸ್ಥ ಅನ್ನೋದಕ್ಕೆ ಅರ್ಥ, ವಾನಪ್ರಸ್ಥ ಅಂದರೆ ಕಾಡು ಸೇರಿದಾನೆ ಅಂತ ಅರ್ಥ. ಕಾಡು ಅಂದರೆ ದಟ್ಟಾರಣ್ಯ ಅಂತಲ್ಲ, ನಗರದಿಂದ ಹೊರಗೆ ಹೋಗ್ತಾನೆ, ಊರಿಂದ ಹೊರಗೆ ಹೋಗ್ತಾನೆ. ಕಾಡು ಮತ್ತು ಊರಿನ ನಡುವಿನ ಒಂದು ಕಾಡೆ ಮರಗಳು ಹೆಚ್ಚಿರುವ ಜಾಗದಲ್ಲಿ ಉಳಿತಾನೆ. ಅದರ ಅರ್ಥ ಏನಂದರೆ ಇದನ್ನು ಕಡಿಮೆ ಮಾಡ್ಕೊಳ್ತಾ ಹೋಗ್ತಾನೆ, ಕಮಿಟ್ಮೆಂಟ್ಗಳನ್ನು ಇವುಗಳನ್ನೆಲ್ಲ ಕಡಿಮೆ ಮಾಡ್ಕೊಳ್ತಾ ಹೋಗ್ತಾನೆ.
ಹ್ಞೂ
ಕೊನೆಗೆ ಎಲ್ಲ ಬಿಟ್ಟು ಸನ್ಯಾಸ ಅಂತ ಅಂದರೆ ಅದು ಪರಿಪೂರ್ಣ ಸತ್ವದ ಸ್ಥಿತಿ ಆಯಿತು.
ಹ್ಞೂ ಹ್ಞೂ ಹ್ಞೂ
ವಾನಪ್ರಸ್ಥ ಅಂತ ಅಂದಾಗ sattva ಹೆಚ್ಚಿದೆ, ರಜಸ್ಸು ತಮಸ್ಸು ಕಡಿಮೆ ಇದೆ.
ಕರೆಕ್ಟ್.
ನಾವು ವೃತ್ತಿ ಅಂತ ಬಂದಾಗ ರಜಸ್ ಹೆಚ್ಚಿದೆ, ರಜಸ್ ಹೆಚ್ಚಿದೆ ಅಂತ ಬರುತ್ತೆ.
ರಜಸ್ ಜಾಸ್ತಿ ಇದೆ. ಹ್ಞೂ
ನೀವೀಗ ಮಕ್ಕಳಲ್ಲಿ ಅಂತ ನೋಡಿದ್ರೆ ಸುಮ್ಮನೆ ಹೇಳೋದಾರೆ, ಪುಟ್ಟ ಮಕ್ಕಳು ಜಾಸ್ತಿ ನಿದ್ದೆ ಮಾಡ್ತವೆ, ಶಿಶುಗಳು, ಆಗ ತಮಸ್ಸು ಹೆಚ್ಚಿದೆ ಅಂತಲೇ ಅರ್ಥ. ಆಮೇಲೆ ಮಕ್ ಪುಟ್ಟ ಮಕ್ಕಳನ್ನು ನೋಡಿ ಎಲ್ಲವೂ ಕಡಿಮೆ ಇದೆ, ಅವು ಅವಕ್ಕೆ ಅರಿವು ನಿಧಾನ ಬರ್ತಾ ಹೋಗುತ್ತೆ. ಮೊದಲು ಅಮ್ಮನ ಮಾತ್ರ ಗುರುತಿಸ್ತವೆ, ಸ್ವಲ್ಪ ದಿನಕ್ಕೆ ಅಪ್ಪನ ಗುರುತಿಸ್ತವೆ. ಏನನ್ನು ಗುರುತಿಸೋದಕ್ಕಾಗೋದಿಲ್ಲ ಅವಕ್ಕೆ. ಇಂದ್ರಿಯಗಳು ಕೆಲಸ ಮಾಡೋಲ್ಲ, ಪಂಚೇಂದ್ರಿಯಗಳು ಅಂದರೆ ಜ್ಞಾನೇಂದ್ರಿಯನೂ ಕೆಲಸ ಮಾಡಲ್ಲ, ಕರ್ಮೇಂದ್ರಿಯನೂ ಅಷ್ಟು ಚೆನ್ನಾಗಿ ಕೆಲಸ ಮಾಡಲ್ಲ ಅನ್ನೋ ಥರ ಆಗುತ್ತೆ. ಹೋಗಲಿ ಒಂದು ಜೀರ್ಣಕ್ರಿಯೆ ಚೆನ್ನಾಗಿ ಕೆಲಸ ಮಾಡುತ್ತಾ ಅಂದರೆ ಏನೇನೋ ತಿಂದರೆ ಜೀರ್ಣ ಆಗಲ್ಲ ಅಂತ ಅಂದಾಗ ಅಲ್ಲೆಲ್ಲ ಅವುಗಳಿಗೆ ಆಮೇಲೆ ಅರಿವು ಅಂತಂದಾಗ ಏನೂ ಗೊತ್ತಾಗಲ್ಲ, ನಿರ್ಣಯ ತಗೊಳ್ಳೋಕ್ಕಾಗಲ್ಲ. ಶಿಶುಗಳಾಗಿ ಮಕ್ಕಳಿಗೂ ಹಾಗೇನೆ ಅಂತ, ಮಕ್ಕಳಿಗೆ ನಿರ್ಣಯ ತಗೊಳ್ಳೋಕೆ ಎಲ್ಲಾಗತ್ತೆ, ಯಾವುದು ಸರಿ ಯಾವ್ದು ತಪ್ಪು ಅಂತ ಹೇಗೆ ಗೊತ್ತಾಗತ್ತೆ? ಓಕೆ, ಗೊತ್ತಾಗೋದಿಲ್ಲ ಅಂತ ಅಂದಾಗಲ್ಲ ಅಲ್ಲೆಲ್ಲ ತಮಸ್ಸಿನ ಇದು ಜಾಸ್ತಿ ಇದೆ ಅವರ ಆ ಕಾಲಘಟ್ಟದಲ್ಲಿ. ಮುಂದೆ ಮುಂದೆ ಹೋಗ್ತಾ ಇವು ಜಾಸ್ತಿ ಆಗ್ತಾ ಹೋಗುತ್ತೆ ಅಂತ. ಹಾಗಾಗಿ ಈ sattva rajassu tamassu ಇಟ್ಕೊಂಡು ಇಡೀ ಬದುಕನ್ನು ಆಟ ಆಡಿದ್ದಾರೆ.
ಎಸ್.
ನೀವು ಯಾವ ವಿಷಯ ತಲುಪಿದ್ರೂ ಅಲ್ಲಿ ಇದು ಮೂರು ಕಾಣಿಸ್ಕೊಳತ್ತೆ.
ಗುಣತ್ರಯ ವಿಭಾಗ ಯೋಗದ ಮತ್ತೊಂದು ಸಂಚಿಕೆಯನ್ನು ನಾವು ಈಗ ತಾನೇ ಕಂಪ್ಲೀಟ್ ಮಾಡಿದ್ವಿ. ಈ ವಿಚಾರಗಳನ್ನ ಹೇಳ್ಕೊಟ್ಟಂಥ ವಿದ್ವಾನ್ ಜಗದೀಶ್ ಶರ್ಮಾ ಸಂಪತ್ ಸರ್ಗೆ ಧನ್ಯವಾದಗಳು sir. Thank you very much. ಈ ಗುಣತ್ರಯಗಳ ಬಗ್ಗೆ ನಿಮ್ಮ ಅನಿಸಿಕೆ, ಅಭಿಪ್ರಾಯಗಳು, ಪ್ರಶ್ನೆಗಳೇನೇ ಇದ್ದರೂ ಕೂಡ ಅದನ್ನು ಕಮೆಂಟ್ ಬಾಕ್ಸಲ್ಲಿ ತಿಳಿಸಿ. ನಾವು secrets of Mahabharata ಪ್ರಶ್ನೋತ್ತರ ಸರಣಿ ಅಂತಲೇ ಮಾಡ್ತಾ ಇದ್ದೀವಿ. ಅಲ್ಲಿ ನಿಮ್ಮ ಪ್ರಶ್ನೆಗಳಿಗೆ ಸರ್ ಉತ್ತರ ಕೊಡ್ತಾರೆ. ನೋಡ್ತಾರೆ gaurish Akki studio, ನೋಡ್ತಾರೆ Mahabharat ರಹಸ್ಯಗಳು ಅಂದರೆ secrets of Mahabharata. ನಮಸ್ಕಾರ. ಮಹಾಭಾರತದ ರಹಸ್ಯಗಳು ಈ ಕಾರ್ಯಕ್ರಮದ ಪ್ರಾಯೋಜಕರು ಸಪ್ತಮ್ ತೈಲ, ಶುದ್ಧತೆಗೆ ಆದ್ಯತೆ. ಈ ಕಾರ್ಯಕ್ರಮದ ಸಹ ಪ್ರಾಯೋಜಕರು C A Dayanand Bongale stock market training institute, Rajajinagar, Bengaluru.